ಹೆಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to differ gaming. ಎಲ್ಲರೂ ಹೇಗಿದ್ರೆ, ಚೆನ್ನಾಗಿದ್ರೆ ಅಂತ ತಿಳ್ಕೊತೀನಿ. ಗೈಸ್, ಟಿ ಟ್ವೆಂಟಿ ವಿಶ್ವಕಪ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ನಮ್ಮ ಭಾರತ ತಂಡ ಒಂದು ಬಿಗ್ಗೆಸ್ಟ್ ಅನೌನ್ಸ್ಮೆಂಟ್ನ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ನಮ್ಮ ತಂಡದ ಓಪನರ್ಸ್ನ ಬದಲಾವಣೆ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದಾರೆ. teamindia ತಂಡದ ಹೊಸ ಓಪನರ್ಸ್ ಯಾರು ಟಿ ಟ್ವೆಂಟಿ ವಿಶ್ವಕಪ್ಗೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ರೀಸೆಂಟ್ ಆಗಿ ಈ ಒಂದು ಸ್ಫೋಟಕ ಮಾಹಿತಿ ಸಿಕ್ಕಿತೆ. ಯಾವ ಮಾಹಿತಿ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ವಿಡಿಯೋನ ನೋಡ್ತಿದ್ದೀರಾ, ನಮ್ಮ teamindia ತಂಡದ ಅಭಿಮಾನಿಗಳು ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ನ ಮಾಡಿ. ಎಷ್ಟೋ ಜನ ವಿಡಿಯೋನ ನೋಡ್ತಿದ್ರು ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋತಿಲ್ಲ. ದಯವಿಟ್ಟು ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಅಕಾರ್ಡಿಂಗ್ ಟು ರಿಪೋರ್ಟ್ಸ್ ಎಲ್ಲ ಕಡೆ ಕೂಡ ವೈರಲ್ ಆಗ್ತಿದೆ, ಟಿ ಟ್ವೆಂಟಿ ವಿಶ್ವ ಕಪ್ ಇರೋದು ವೆಸ್ಟ್ ಇಂಡೀಸ್ ಹಾಗೂ ಯು ಎಸ್ ಎ ನಲ್ಲಿ. ನಮ್ಮ ತಂಡ ಸ್ಟ್ರಾಂಗ್ ಆದ ತಂಡವಾಗಿದೆ ಅಂತಾನೆ ಹೇಳ್ಬೋದು. ಇದೀಗ I P L ಕೂಡ ನಡೀತಾ ಇದೆ. ಆದ್ರೆ ನಮ್ಮ ಬಿ ಸಿ ಸಿ ಐ ಒಂದು ದೊಡ್ಡ ನಿರ್ಧಾರ ತಗೊಂಡಿದ್ದಾರೆ. ಓಪನಿಂಗ್ ಜೋಡಿನ ಚೇಂಜ್ ಮಾಡಬೇಕು ಅಂತ. teamindia ತಂಡದ ಓಪನರ್ಸ್ ಯಾರು ಆಗ್ತಾರೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ ಗೈಸ್, ನಿಮಗೆ ಗೊತ್ತಾಗುತ್ತೆ. ನಿಮ್ಮ ಪ್ರಕಾರ ನೀವು ಕಮೆಂಟ್ ಮಾಡಿ teamindia ತಂಡದ ಓಪನರ್ಸ್ ಯಾರು ಆಗ್ಬೇಕು ಅಂತ. ಹಾಗೇನೆ ನಮ್ಮ teamindia squad ಹೇಗಿರಬೇಕು ಅಂತಾನು ಹೇಳಿ. ಟಿ ಟ್ವೆಂಟಿ ವಿಶ್ವ ಕಪ್ಗೆ ನಮ್ಮ teamindia ತಂಡದ ಓಪನರ್ಸ್ ಯಾರು ಗೊತ್ತಾ? ವಿಶ್ವದ ನಂಬರ್ ಒನ್ ಆಟಗಾರರು ನಮ್ಮ ತಂಡದ ಓಪನರ್ಸ್ ಅಂತಾನೆ ಹೇಳಬೇಕು. ಬೆಂಕಿ ಪರ್ಫಾರ್ಮೆನ್ಸ್ ಗುರು ಈ ಒಂದು ಟಿ ಟ್ವೆಂಟಿಲಿ ಕೊಡ್ತಾ ಇದ್ದಾರೆ. ಅವರನ್ನ ಓಪನರ್ಸ್ ಆಗಿ ಮಾಡಬೇಕು ಅಂತ ನಮ್ಮ ಬಿ ಸಿ ಸಿ ಐ ಅವರು ತೀರ್ಮಾನ ಮಾಡಿದ್ದಾರೆ. ಅಜಿತ್ ಅಗಾರ್ಕರ್ ಸೆಲೆಕ್ಟರ್ಸ್ ಹಾಗೆ ಜಯೇಶ್ ಅವರು ಹೇಳಿಕೆನ ಕೊಟ್ಟಿದ್ದಾರೆ. ಈ ಒಂದು ಬದಲಾವಣೆನ ನಾವು ಮಾಡ್ತೀವಿ, ಓಪನಿಂಗ್ ಅಲ್ಲಿ ಬದಲಾವಣೆ ಆಗ್ಬೇಕು ಅಂತ. I P L ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ rohithsharma ಅವರು ಸೆಂಚುರಿನ ಬಾರಿಸಿದ್ದಾರೆ. ಮತ್ತೊಂದು ಕಡೆ ಸೆಂಚುರಿನ ಬಾರಿಸಿದ್ದು ಇಲ್ಲಿ viratkohli ಅವರು. ಇವರು ಇಬ್ಬರನ್ನ ಕೂಡ teamindia ತಂಡದ ಓಪನರ್ಸ್ ಆಗಿ ಮಾಡಬೇಕು ಅಂತ ಇಲ್ಲಿ ತೀರ್ಮಾನ ಮಾಡಿದ್ದಾರೆ. ಇದು ಆರ್ ಸಿ ಬಿ ಹಾಗೆ ಮುಂಬೈ ಇಂಡಿಯನ್ಸ್ ತಂಡದ ಅಭಿಮಾನಿಗಳಿಗೆ ಆಗಿರುವಂತಹ ಗುಡ್ ನ್ಯೂಸ್. ಇವರಿಬ್ರು ಕೂಡ ಓಪನಿಂಗ್ ಮಾಡಿದಾಗ ನಮ್ಮ teamindia ತಂಡ ಹೇಳಿರೋ ಪ್ರಕಾರ ಇವರ ಪರ್ಫಾರ್ಮೆನ್ಸು ಡಬಲ್ ತ್ರಿಬಲ್ ಹೆಚ್ಚಾಗಿದೆ. ಅದಕ್ಕೆ B C C B C C I ಅವರು ಈ ಒಂದು ತೀರ್ಮಾನನ ಮಾಡಿದ್ದಾರೆ. ಗಿಲ್ ಅವರು ಔಟ್ ಆಫ್ the form ಅಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಯಶಸ್ವಿ ಜಯಸ್ವಾಲ್ ಅವರು ಕೂಡ ಔಟ್ ಆಫ್ the form ಅಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಬೆಂಕಿ ಫಾರ್ಮ್ ಅಲ್ಲಿರೋದು ಇವಾಗ ನಮ್ಮ ನಿಮ್ಮ ನೆಚ್ಚಿನ viratkohli ಅವರು ಹಾಗೆ rohithsharma ಅವರು. ಇವರಿಬ್ಬರನ್ನು ಕೂಡ ಓಪನರ್ಸ್ ಆಗಿ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ ಗುರು. viratkohli ಅವರು ಒಂದು ಕಡೆ ನೋಡಿಕೊಂಡು ಚೆನ್ನಾಗಿ ಆಡ್ತಾರೆ, ಆದರೆ rohithsharma ಅವರು ಇನ್ನೊಂದು ಕಡೆ ನಾಯಿ ಹೊಡೆದಂಗೆ ಹೊಡಿತಾರೆ ಅಂತಾನೆ ಹೇಳ್ಬೋದು. ಬೆಸ್ಟ್ ಕಾಂಬಿನೇಷನ್ ಅಂತಾನೆ ಹೇಳ್ಬೋದು ಇವರಿಬ್ಬರನ್ನ. ಟಿ ಟ್ವೆಂಟಿಯಲ್ಲಿ rohithsharma ಅವರು ಹೈಯೆಸ್ಟ್ ನಂಬರ್ ಆಫ್ ಸಿಕ್ಸರ್ಸ್ನ ಹೊಡೆದಿದ್ದಾರೆ. viratkohli ಅವರು ಗೊತ್ತೇ ಇದೆ ಇದೆ ನಿಮಗೆ, ಹುಲಿ, ನಮ್ಮ ಕಿಂಗ್ ಕೊಹ್ಲಿ ಅವರು ಅಂತಾನೆ ಹೇಳ್ಬೋದು. ಟಿ ಟ್ವೆಂಟಿ ವಿಶ್ವಕಪ್ ಅಲ್ಲಿ ಇವರಿಬ್ರು ಕೂಡ ಓಪನಿಂಗ್ ಮಾಡಿದ್ರೆ ಪಕ್ಕ ನಮ್ಮ teamindia ತಂಡ ವಿಶ್ವಕಪ್ನ ಗೆಲ್ಲಲಿದೆ ಅಂತಾನೆ ಹೇಳ್ಬೋದು ಗೈಸ್. ಇನ್ನೊಂದು ಕಡೆ ಸ್ಫೋಟಕ ಮಾಹಿತಿ ಬರ್ತಾ ಇದೆ. ಏನು ಅಂತ ಅಂದ್ರೆ ಹಾರ್ದಿಕ್ ಪಾಂಡ್ಯ ಅವರು ಹೊರಗೆ ಉಳಿಬೇಕು ಅಂತ ಕೂಡ ಈಗ ತೀರ್ಮಾನ ಮಾಡ್ತಾ ಇದ್ದಾರೆ. ಟಿ ಟ್ವೆಂಟಿ ವಿಶ್ವಕಪ್ಗೆ ಜೂನ್ ತಿಂಗಳಲ್ಲಿ ಇದೆ. T twenty ವಿಶ್ವಕಪ್ ಜೂನ್ ತಿಂಗಳಲ್ಲಿ ನಡೀತಾ ಇದೆ. ಈ ಒಂದು ತಿಂಗಳ ಕೊನೆಯಲ್ಲಿ, ಏಪ್ರಿಲ್ ತಿಂಗಳ ಕೊನೆಯಲ್ಲಿ T twenty ವಿಶ್ವಕಪ್ ತಂಡವನ್ನು ಅನೌನ್ಸ್ ಮಾಡ್ತಾರೆ. ಅನೌನ್ಸ್ ಆದರೆ ಅನೌನ್ಸ್ ಅಂದರೆ ಈ ಒಂದು ನ್ಯೂಸು ಬೆಂಕಿ ಆಗಿರುತ್ತೆ ಅಂತಲೇ ಹೇಳ್ಬೋದು. ಇವಾಗ ಎಲ್ಲ ಕಡೆ ಕೂಡ ದಿಗ್ಗಜ ಆಟಗಾರರು ಅವಾಗವಾಗ ತಂಡದ ಪ್ರಿಡಿಕ್ಷನ್ ಕೂಡ ಕೊಡ್ತಾ ಇದ್ದಾರೆ, ಹೇಗಿರಬೇಕು ಅಂತ. ನಮ್ಮ ನಿಮ್ಮ ಪ್ರಕಾರ ನಿಮ್ಮ ತಂಡವನ್ನು ನಮ್ಮ ತಂಡವನ್ನು ಕಮೆಂಟ್ ಮಾಡಿ. ರೋಹಿತ್ ಹಾಗೂ rohithsharma ಹಾಗೂ viratkohli ಅವರು ಇವರಿಬ್ಬರು ಕೂಡ ಓಪನರ್ಸ್ ಆದರೆ T twenty ವಿಶ್ವ ಕಪ್ಗೆ ನಮ್ಮ teamindia ತಂಡ ಬೆಂಕಿ ಪರ್ಫಾರ್ಮೆನ್ಸ್ನ ಕೊಟ್ಟೇ ಕೊಡುತ್ತೆ ಗೈಸ್. ಹಾಗೆ ಸ್ಟ್ಯಾಟ್ಸ್ ಕೂಡ ಚೆನ್ನಾಗಿದೆ ಗೈಸ್. ಯಾರೆಲ್ಲ ಆರ್ ಸಿ ಬಿ ಅಭಿಮಾನಿಗಳು ಹಾಗೆ teamindia ತಂಡದ ಅಭಿಮಾನಿಗಳಿದ್ದೀರಾ, ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಷ್ಟೋ ಜನ ವಿಡಿಯೋನ ನೋಡ್ತಿರೋ ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋತಿಲ್ಲ, ದಯವಿಟ್ಟು ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಇವಾಗಲೇ ಲೈಕ್ನ ಮಾಡಿ. ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಗೈಸ್.